ಅವರ ವಯಸ್ಸು 98. 98. ಆಕ್ಚುಲಿ ಅವ್ರ ಬಗ್ಗೆ ಸ್ವಲ್ಪ ವಿಷಯ ತಿಳ್ಕೊತಾ ಇದ್ದೆ. ಆ ಸಮಯದಲ್ಲಿ ನಾನು ಕೇಳಿದ್ದು, ಕಂಪ್ಯೂಟರ್ ಟೈಪಿಸ್ಟು ಕೂಡ ಸ್ಪೀಡಾಗಿ ಟೈಪ್ ಮಾಡಲ್ಲ, ಅಷ್ಟು ಫಾಸ್ಟ್ ಆಗಿ ಹೋಗ್ತಾರೆ. ಆರ್ ಆರ್ ಪೇಜ್ ಡಿಕ್ಷನರಿ ಬರೀತಾರೆ, ಅಷ್ಟು ಅದ್ಭುತವಾದ ಸ್ಪೀಡ್ ಇದೆ. ಕನ್ನಡ ಇರಲಿ, ಇಂಗ್ಲಿಷ್ ಇರಲಿ, is very speed at it ಅಂತಾರೆ. He showed the talent. For Revathi Kamath madam.
Great communicators.
As her father, L. Krishnamurthy, who practiced law in Bombay, later transitioned from his legal profession to his true passion for music, joining the Vanamaya School in Mysore as a Veena. Kamath was trained under the esteemed Veena Guru Venkatagiriyappa, began his day at 4 a.m. with a Veena session, creating a vibrant and joyful atmosphere in their home. Revati Kamath, married to Mr. Raghuram Kamath, worked in bank. A mother, guiding lamp for her son, Nitin and Nikhil Kamath, in their journey from student life to the youngest business tycoons.
Niranjan ಅವರನ್ನು, ಲಕ್ಷ್ಮಿ ಅವರನ್ನು ಎಲ್ಲ ಮೀಟ್ ಮಾಡಿದಾಗ ಗೊತ್ತಾಯಿತು ಎಷ್ಟು ಇದ್ರದ್ದು, ಎಷ್ಟು ಪವರ್ಫುಲ್ ಈ ಆರ್ಗನೈಸೇಷನ್ ಅನ್ನೋದು ನನಗೆ ಅರಿವಾಗ್ತಾ ಇದೆ. ಆಮೇಲೆ ಇವತ್ತು ನಾವು ಅವರು ಸುಬ್ರಹ್ಮಣ್ಯ ಶಾಸ್ತ್ರಿಗಳನ್ನ 98 ವರ್ಷದವರನ್ನ ನಾವೊಂದು ಕಾಲು ಮುಟ್ಟಿ ನಮಸ್ಕಾರ ಮಾಡೋಕ್ಕೆ ನನಗೊಂದು ಅವಕಾಶ ಸಿಕ್ಕಿದ್ದು ನನ್ನ ಪುಣ್ಯ ಅಂತ ಅನ್ಕೋತೀನಿ. ಯಾಕೆ ಅಂತ ಹೇಳಿದ್ರೆ ಅವರು ಕೇಳಿಸ್ಕೊತಾ ಇದ್ದಾರೆ, ನಗ್ತಾ ಇದ್ದಾರೆ. ಸುಬ್ರಹ್ಮಣ್ಯ ಶಾಸ್ತ್ರಿಗಳು, ನಮ್ಮ ತಾತನ ಹೆಸರು ಸುಬ್ರಹ್ಮಣ್ಯ ಶಾಸ್ತ್ರಿಗಳು. ಅವರು ಅರಮನೆ ಪುರೋಹಿತರಾಗಿದ್ದರು ನಮ್ಮ ತಾತ. ಸೊ ಲೈಕ್ ನಮ್ಮನೇಲೂ ಎಲ್ಲ ಶಾಸ್ತ್ರಿಗಳು, ನಮ್ಮದು ವಂಶನೂ ಶಾಸ್ತ್ರಿಗಳದ್ದೇ ವಂಶ. ಆಮೇಲೆ ಅವ್ರನ್ನ ನೋಡಿದ್ದಿದೆಯಲ್ಲ, ಅದು ನನಗೆ ಒಂಥರ ಎಷ್ಟು ಒಂಥರ ಧನ್ಯತಾ ಭಾವ ಒಂಥರ ಮೂಡಿ ಬಂತು. ತುಂಬಾ ಸಂತೋಷ ಆಯಿತು. ಈ ಆರ್ಗನೈಸೇಷನಲ್ಲಿ ಇಲ್ಲಿ ಈಗ ತಾನೇ ಲಕ್ಷ್ಮಿ ಅವ್ರ ಹತ್ರ ನಾನು ಗುಟ್ಟಲ್ಲಿ ಕೇಳ್ತಾ ಇದ್ದೆ, ಸುಮ್ಮನೆ ಹೀಗೆ ಇದ್ರದ್ದು ಆರ್ಗನೈಸೇಷನ್ ಬಗ್ಗೆ ಕೇಳ್ತಾ ಇದ್ದರೆ ಇಲ್ಲಿ ಡೊನೇಷನ್ ತೊಗೊಳಲ್ಲ ಅಂತ ಗೊತ್ತಾಯಿತು. ಅದು ಒಂದು ಅದ್ಭುತ ಅನಿಸುತ್ತೆ ನನಗೆ. ಎಷ್ಟು ಜನಕ್ಕೆ ಈ ವಿಷಯ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಡೊನೇಷನ್ ತೊಗೊಳ್ದೇನೆ ಇವಾಗ ಏನು ಇದನ್ನು ಲಾಭಕ್ಕಾಗಿ ನಡೆಸ್ತಾ ಇರೋ ಎಜುಕೇಷನಲ್ ಇನ್ಸ್ಟಿಟ್ಯೂಟ್ ನಿಜವಾಗ್ಲೂ ಸರಸ್ವತಿ ದೇವಿಯ ವಾಸಸ್ಥಾನ ಆಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಇದು ತುಂಬ ತುಂಬ ಮುಖ್ಯ. ನನಗೆ ಸ್ಕೂಲ್ ಹೆಸರಲ್ಲಿ ದಂಧೆ ಮಾಡೋದು ಈಗಿನ ಕಾಲದಲ್ಲಿ, ನಾನು ಫಿಲಾಂಥ್ರಫಿಸ್ಟ್, ಎಲ್ಲಿ ಹೋದರೂ ನಾನು ದಬಾಯಿಸಿ ಮಾತಾಡೋದೇ ನನ್ನ ವ್ಯಕ್ತಿತ್ವ. ಈಗ ಇದರಲ್ಲಿ ಎಜುಕೇಷನಲ್ಲೂ ಭಾಳ ಇದೆಲ್ಲ ನಡೀತಿದೆ, ಆ ದಂಧೆ ನಡೀತಾ ಇದೆ ಎಜುಕೇಷನಲ್ಲಿ. ಎಷ್ಟು ಜಾಸ್ತಿ ಫೀಸ್ ಕೊಡ್ತಾರೋ, ಎಷ್ಟು ರಿಚ್ ಆಗಿರ್ತಾರೋ ಅವರು ಜಾಸ್ತಿ ಫೀಸನ್ನು ಸ್ಕೂಲ್ಗಳಿಗೆ ಕಳಿಸ್ಬೇಕು ಅನ್ನೋದು ಮನುಷ್ಯರ ಆ್ಯಟಿಟ್ಯೂಡ್. ಆ್ಯಕ್ಚುಲಿ ಅದು ಎಂಥ ಸುಳ್ಳು ಅಂತ ಹೇಳಿದ್ರೆ, ಓದೋ ಮಕ್ಳುಗಳು ಎಲ್ಲಿದ್ದರೂ ಓದ್ತಾರೆ. ಅವ್ರಿಗೆ ನಾವು ಮನೆ ಮುಖ್ಯ ಮೊದಲ ಪಾಠಶಾಲೆ ಆಗುತ್ತೆ. ಮನೆಯಲ್ಲಿ ತಂದೆ ತಾಯಿ ಎಷ್ಟರ ಮಟ್ಟಿಗೆ ಅವರನ್ನು ಬೆಳೆಸ್ತಾರೆ, ಯಾವ ವಾತಾವರಣದಲ್ಲಿ ಬೆಳೆಸ್ತಾರೆ ಅನ್ನೋದು ತುಂಬ ಮುಖ್ಯ. ಇವತ್ತಿನ ದಿನ ನಾನು ಇವಾಗ ಕೂತು ನಿಂತು ಇಲ್ಲಿ ನಾನು ನಿಮ್ಗಳ ಹತ್ರ ಎಲ್ಲ ಮಾತಾಡ್ತಿದ್ದೀನಿ, ಇಷ್ಟು ಧೈರ್ಯವಾಗಿ ಮಾತಾಡ್ತಿದ್ದೀನಿ, ಇಷ್ಟು ಇದರಲ್ಲಿ ನಾನು ಮಾತಾಡ್ತಿದ್ದೀನಿ ಅಂತ ಹೇಳಿದ್ರೆ ನಮ್ಮ ತಂದೆ ತಾಯಿನೇ ಕಾರಣ. ಯಾಕೆ ಅಂತ ಹೇಳಿದ್ರೆ ನಾವು ಮಿಡ್ಲ್ ಕ್ಲಾಸ್, ನಮ್ಮ ತಂದೆ ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿದ್ದರು. ಆ್ಯಂಡ್ ನಾವು ಬೆಳೆದಿರೋ ವಾತಾವರಣ ಸಂಗೀತಮಯ. ಬೆಳಗ್ಗೆ ಏಳೋ ಹೊತ್ತಿಗೆ ನಮ್ಮ ತಂದೆ 4 ಗಂಟೆಗೆ ಎದ್ದು, ವೆರಿ ಡಿಸಿಪ್ಲಿನ್ ಪರ್ಸನ್, ಬೆಳಗ್ಗೆ 4 ಗಂಟೆಗೆ ಎದ್ದು ವೀಣಾ ನಾದ ಮನೆಯಲ್ಲಿ ಅವರು ನಮಗೆ ಓದೋದು ಸಂಗೀತ. ಮಕ್ಕಳುಗಳು ಬಿಲಿಯನಿಯರ್ಸ್. ಆ್ಯಕ್ಚುಲಿ ನಮ್ಮದು ಕಂಪ್ನಿ ಯಾವ ಮಟ್ಟಕ್ಕೆ ಹೋಗ್ತಿದೆ ಅಂದರೆ ನನ್ನ ಮಕ್ಳುಗಳದ್ದು ಅದೊಂದು ದೇವರ ಆಶೀರ್ವಾದ ಅನ್ಕೋತೀನಿ ಹೊರತು ನಾನು ಯಾವುದೇ ಕಾರಣಕ್ಕೂ ನನ್ನ ಮಕ್ಳಿಗೂ ಅಹಂಕಾರ ಬಂದಿಲ್ಲ, ನನಗೂ ಅಹಂಕಾರ ಬಂದಿಲ್ಲ. ನಿಜ. ಹಾಂ, ಅದು ಯಾಕೆ ಅಂತ ಹೇಳಿದ್ರೆ, ಹಾಂ, ನನ್ನ ಮಕ್ಕಳನ್ನ ನಾನು ಭಾಳ ಮುಂಚೆಯಿಂದ ಹೇಗೆ ಬೆಳೆಸಿದ್ದೀನಿ ಅನ್ನೋದು ಭಾಳ ಮುಖ್ಯ. ನೀವುಗಳೆಲ್ಲ ಇವಾಗ ಎಷ್ಟೊಂದು ಜನ ಇಲ್ಲಿ ಟೀಚರ್ಸ್ ಇದ್ದೀರಾ, ಎಲ್ಲ ಇದ್ದೀರಾ, ನಿಮಗೆ ದುಡ್ಡಿಲ್ಲ, ನಿಮಗೆ ಏನೋ, ನಮಗೆ ಏನು ಮಹಾ ದುಡ್ಡಿತ್ತು ನಮ್ಮ ಮಕ್ಳನ್ನ ಬೆಳೆಸುವಾಗ. ನಾವು ಮಿಡ್ಲ್ ಕ್ಲಾಸ್, ನಮ್ಮ ಹಸ್ಬೆಂಡ್ ಬ್ಯಾಂಕಲ್ಲಿ ಕೆಲಸದಲ್ಲಿದ್ದರು. ನಾವು ಎಷ್ಟೀಗ ಒಂದು 20,000 15,000 ಸ್ಯಾಲ್ರಿ ಬಂತು ಅಂದರೆ ಇಷ್ಟು ಬಾಡಿಗೆಗೆ, ಇಷ್ಟು ಇದಕ್ಕೆ, ಅಷ್ಟು ಆ ಥರ ಮಾಡಿಕೊಂಡು, ಬಟ್ ಮಕ್ಳುಗಳಿಗೆ ಒಳ್ಳೆ ಸ್ಕೂಲ್ಗಳು, ಒಳ್ಳೆ ಸ್ಕೂಲು ಅನ್ನೋ ಪ್ರಿನ್ಸಿಪಲ್ ನನಗಿರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಎಲ್ಲಿ ಅವರು ಜ್ಞಾನಾರ್ಜನೆ ಮಾಡ್ಕೊಳ್ಳೋಕ್ಕೆ ಸ್ಕೂಲ್ ಇಲ್ಲದೇ ಇದ್ರೂ ಮಾಡ್ಕೋಬೋದು, ಆದರೆ ಒಳ್ಳೆ ಸ್ಕೂಲು ಅನ್ನೋದು ಭಾಳ ಮುಖ್ಯ. ನಾನು ಮಕ್ಕಳನ್ನ ಬಿಟ್ಟು ನಾನು ಎಲ್ಲ ನಿಮ್ಗೆಲ್ಲರಿಗೂ ಹೇಳ್ತೀನಿ, ಒಂದು ದಿನ ನಾನು ನನ್ನ ಮಕ್ಕಳನ್ನ ಬಿಟ್ಟು ಮನೆಯಿಂದ ಹೊರಗಡೆ ಹೋಗಿಲ್ಲ. ನನಗೆ ಯಾವ ಕಿಟ್ಟಿ ಪಾರ್ಟಿ ಮಾಡೋ ಅಭ್ಯಾಸನೂ ಇರಲಿಲ್ಲ, ಯಾವ ಫಾಲ್ತು ಹೆಂಗಸ್ರುಗಳ ಪರಿಚಯ ಮಾಡಿಕೊಂಡು ಅಲ್ಲಿ ಕಾಲ ಕಳಿಬೇಕು, ಇಲ್ಲಿ ಕಾಲ ಕಳಿಬೇಕು, ಇವಾಗೆಲ್ಲ ಹತ್ಕೊಂಡಿದೆಯಲ್ಲ ರೀಲ್ಸ್ ರೀಲ್ಸ್ ಅಂತ, ಆ ಥರದ್ದೆಲ್ಲ ಮಾಡ್ತಾ ಹೋದರೆ ಮಕ್ಳುಗಳು ಹಾಳಾಗೋಗ್ತಾರೆ. ಆಮೇಲೆ ಅವಾಗ ನಮ್ಮ ಕಾಲದಲ್ಲಿ ಟಿವಿನೂ ಇರಲಿಲ್ಲ, ಟಿವಿ ಇದ್ದಿದ್ರೂ ನಾನು ನೋಡ್ತಾ ಇರಲಿಲ್ವೋ ಏನೋ. ಟಿವಿ ಬರೀ ನಮಗೆ ನ್ಯೂಸ್ ಚಾನಲ್ಸ್ ಮಾತ್ರ ಇರೋದು, ಒಂದು DD Doordarshan ಮಾತ್ರ ಇತ್ತು. ಆಮೇಲೆ ಅದು ಸ್ಟ್ರಿಕ್ಟಾಗಿ ಮಹಾಭಾರತ ರಾಮಾಯಣ ಬರೋದು. ಆಮೇಲೆ ಆ ಟೈಮಲ್ಲಿ ನಮ್ಗೆ ಏನಂತ ಹೇಳಿದ್ರೆ ಮಕ್ಕಳಿಗೆ ಹೇಗೆ ನಾವು ಮುಂದೆ ತರಬೇಕು ಅನ್ನೋದು ಒಂದು ಉದ್ದೇಶ. ನಂಗೆ 5 ಜನ ಅಕ್ಕಂದ್ರುಗಳು, 5 ಜನ ಅಕ್ಕಂದ್ರುಗಳು ಯಾವ ಥರ ಮಕ್ಳುಗಳನ್ನು ಬೆಳೆಸಿದ್ದಾರೆ ಅಂದರೆ ಇವತ್ತಿನ ದಿನ ಎಲ್ಲ ಒಂದು ಇವಾಗ ನಂದಿತಾ ಸಿಂಗರ್ ನಿಮಗೆಲ್ಲ ಗೊತ್ತೇ ಇದೆ, ನಂದಿತಾ ರಾಕೇಶು. ಅವಳು ಎಷ್ಟು ಒಳ್ಳೆ ಹೆಸರು ತಗೊಂಡು ಸಿನಿಮಾ ಫೀಲ್ಡಲ್ಲಿ 4 ಸತಿ ಸ್ಟೇಟ್ ಅವಾರ್ಡ್ ತಗೊಂಡು, ಹೀಗೆ ನಮ್ಮ ಎಲ್ಲ ಅಕ್ಕಂದ್ರ ಮಕ್ಕಳು, ಅಣ್ಣಂದ್ರ ಮಕ್ಕಳುಗಳು ಎಲ್ಲ ಒಂದು ಸ್ಟರ್ಡಿ ಒಂದು ಸ್ಟ್ಯಾಂಡರ್ಡಲ್ಲಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಚೈಲ್ಡ್ಹುಡ್ ತುಂಬ ಇಂಪಾರ್ಟೆಂಟು. ಅದನ್ನು ನಾನು ಇವಾಗ ನನ್ನ ಮಕ್ಳುಗಳು ಓದೋದ್ರಲ್ಲಿ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ನಾನು ಎಲ್ಲ ವೇದಿಕೆಗಳಲ್ಲೂ ಅದನ್ನು ಹೇಳ್ತಾನೆ ಬರ್ತಾಯಿದ್ದೀನಿ. ಆದರೆ ನನ್ನ ಮಕ್ಕಳು ಓದೋದ್ರಲ್ಲಿ ಇಂಟ್ರೆಸ್ಟ್ ಇರಲಿಲ್ಲ ಅಂತ ಹೇಳಿಬಿಟ್ಟು ನಾನಂತೂ ತುಂಬ ಪ್ರಯತ್ನ ಪಡ್ತಾಯಿದ್ದೆ. ಆದರೆ ನನ್ನ ಮನಸ್ಸು ನನಗೆ ಅವರನ್ನು ಬೇರೆ ಯಾವುದ್ರಲ್ಲಾದ್ರು ಮುಂದೆ ತರೋಣ ಅನ್ನೋದು ಭಾಳ ಇತ್ತು. ಆವಾಗ ನಾನು cricket, football, swimming, painting, boxing ಯಾವುದು ಟ್ರೈ ಮಾಡಿಲ್ಲ, ನಾನು ಎಲ್ಲ ಟ್ರೈ ಮಾಡಿದ್ದೀನಿ. ಆದರೆ ಸಣ್ಣ ವಯಸ್ಸಲ್ಲಿ ಅವ್ರಿಗೆ ಚೆಸ್ ಹೇಳ್ಕೊಡೋಕ್ಕೆ ಶುರು ಮಾಡಿದೆ. ಆ ಚೆಸ್ಸನ್ನು ನಾನು ಎಷ್ಟು ಮಟ್ಟಿಗೆ ನಾನು ಆ ಚೆಸ್ ಬಗ್ಗೆ ಅವ್ರಿಗೆ ಇದು ಮಾಡಿದೆ ಅಂದರೆ, ಅವ್ರು ಚೆಸ್ ಆಡ್ತಾ ಇದ್ದಿದ್ದು ನನ್ನ ಮಗ 3 ವರ್ಷದ ಹುಡುಗ ಸಣ್ಣವನು ನಿಖಿಲ್ ಕಾಮತ್, ನಿತಿನ್ ಒಂದು 10 ವರ್ಷದವನು ಇದ್ದ ಅವಾಗ, 7 ವರ್ಷ ಡಿಫ್ರೆನ್ಸ್ ಅವ್ರಿಗೆ. ಅವರಿಬ್ರಿಗೂ ಒಟ್ಟಿಗೆ ಚೆಸ್ ಆಡೋ ಥರ ಮಾಡಿದೆ. ಅವಾಗ ಅವ್ರು ಚೆಸ್ ಆಡ್ತಿದ್ದಿದ್ದನ್ನು ನೋಡ್ಬಿಟ್ಟು ನಂಗೆ ಗ್ಯಾರಂಟಿ ಇತ್ತು ನನ್ನ ಮಕ್ಳುಗಳು ಬುದ್ಧಿವಂತರು ಅಂತ. ನನಗೆ ತಲೆನಲ್ಲಿ ಅವಾಗಲೇ ಒಂದು ನಾಲೆಜ್ ಏನಿತ್ತಂತ ಹೇಳಿದ್ರೆ, ಬುದ್ಧಿವಂತಿಕೆ ಅನ್ನೋದು ಒಂದು ಮುಖ್ಯ ತಲೆನಲ್ಲಿ ಇರಬೇಕು, ಅವರನ್ನು ನಾವು ಬೆಳೆಸೋದ್ರ ಮೇಲೆ ಹೋಗುತ್ತೆ ಅಂತ ಹೇಳಿ ನಾನು ಅವ್ರಿಗೆ ಯಾವತ್ತೂ ನಾನು ಒಂದೇ ಒಂದು ದಿನಾನೂ ಅವ್ರನ್ನ ಅಂಡರ್ ಎಸ್ಟಿಮೇಟ್ ಮಾಡಿ ಒಂದು ದಿನ ಅವ್ರಿಗೆ ಬೈದಿಲ್ಲ, ಒಂದು ದಿನ ನಾನು ಅವ್ರಿಗೆ ಹೊಡೆದಿಲ್ಲ. ಕೆಲವು ಸತಿ ಏನಾಗುತ್ತೆ ಅಂದರೆ, ಪೇರೆಂಟ್ಸ್ಗಳು ಏನು ಮಾಡ್ತಾರೆ ಅಂದರೆ, ತಮ್ಮ ಮನಸ್ಸಿನ ಇದಕ್ಕೆ ಏನೋ ಒಂದು ಪರಿಸ್ಥಿತಿ, ಅವ್ರಿಗೇನೋ ತಲೆಯಲ್ಲಿ ಬಿಸಿ ಇರುತ್ತೆ, ಏನೋ ನೋವಾಗಿರುತ್ತೆ, ಮೈ ಏನೋ, ಮಕ್ಳುಗಳನ್ನ ಹಿಡ್ಕೊಂಡು ಹೊಡಿತಾರೆ, ಮಕ್ಳುಗಳನ್ನ ಇಲ್ಲಿ ಟ್ರೀಟ್ ಮಾಡ್ತಾರೆ, ಅವ್ರಿಗೆ ಗೊತ್ತಿರಲ್ಲ. ಅವಾಗ ಮಾಡಿದ್ದು ಮಕ್ಳುಗಳಿಗೆ, ಅವರು ಮನೇಲಿ ಕೂತ್ಕೊಂಡಿರೋ ಹೆಣ್ಮಕ್ಳುಗಳಿಗೆ, ದುಡಿಬೇಕು ಅಂತ ಆಸೆ ಇರೋ ಹೆಣ್ಮಕ್ಳುಗಳಿಗೆ ಪೂರ್ತಿ ಹೇಳ್ಕೊಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಈವನ್ ಲ್ಯಾಂಡ್ಸ್ಕೇಪಿಂಗು ಹೇಳ್ಕೊಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ನನಗೆ ಪ್ರತಿ ಒಂದು ದಿನಾನೂ ನಾನು ದೇಶಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತೀನಿ ಅಂದ್ಕೊಂಡೇ ಬದುಕ್ತಾ ಇದ್ದೀನಿ. ಬೇರೆಯವ್ರು ಯಾರು ನೋಡಿದ್ರು ಇವಳಿಗೇನು ತಲೆ ಕೆಟ್ಟಿದೆಯಾ ಅನ್ಕೋಬೋದು, ಬಟ್ ನನಗೆ ಅದರಲ್ಲೇ ಸಾರ್ಥಕತೆ ಸಿಗ್ತಾ ಇರೋದು. ಅದಕ್ಕೆ ನಾನು ಈ ಥರ ವೇದಿಕೆಗಳ ಕರೆದಾಗ ತಪ್ಪಿಸ್ಕೊಳ್ಳಲ್ಲ, ಅದು ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ ಕರೆದ್ಲು ಖಂಡಿತ ತಪ್ಪಿಸ್ಕೊಳ್ಳಲ್ಲ. ಯಾಕೆಂದರೆ ನಾನು ಬೆಳೀತಿರೋ ಮಕ್ಕಳಿಗೆ ನಾನು ನಿಮ್ಗಳಿಗೆಲ್ಲ ಹೇಳ್ಕೊಡೋದು ತುಂಬ ವಿಷಯಗಳಿದೆ, ಬದುಕೋ ದಾರಿ ತೋರಿಸ್ಕೊಡ್ಬೇಕು ಅನ್ನೋ ಆಸೆ ನನಗೆ. ಆಮೇಲೆ ಎನ್ವೈರ್ನಮೆಂಟ್ ಬಗ್ಗೆ ನಾನಿವಾಗ ನನ್ನ ಪೂರ್ತಿ ಜೀವನನೇ ಎನ್ವೈರ್ನಮೆಂಟು. ಎನ್ವೈರ್ನಮೆಂಟ್ ಬೆಳಗ್ಗೆ ಆದರೆ ರಾತ್ರಿ ಆದರೆ ಇದಾದರೆ ಯಾವಾಗಲೂ ತಲೆನಲ್ಲಿ ಎನ್ವೈರ್ನಮೆಂಟ್ ಬಗ್ಗೆ, ನಮ್ಮ ದೇಶದ ಪರಿಸ್ಥಿತಿ ಬಗ್ಗೆನೇ ಯೋಚನೆ ಮಾಡ್ತಿರ್ತೀನಿ. ನಾನೊಬ್ಬಳು ಒಂದು ಆರ್ಡಿನರಿ ಹೆಂಗಸು, ನಾನೊಬ್ಬಳು ಏನು ಮಾಡೋಕ್ಕೆ ಸಾಧ್ಯ ಅಂತ ನೀವು ಅನ್ಕೋಬೇಡಿ. ನಾನು ಒಬ್ಬಳೇ ನನ್ನದೇ ದುಡ್ಡು ಹಾಕಿ ನಾನು ಇದುವರೆಗೂ 3 ಕೆರೆ, ಇವಾಗ 4ನೇ ಕೆರೆಗೆ ಕಾಲಿಟ್ಟಿದ್ದೀನಿ. ಅಗಾಧವಾಗಿರೋ ದೊಡ್ಡ ದೊಡ್ಡ ಕೆರೆಗಳನ್ನು ನಾನು ಜೀರ್ಣೋದ್ಧಾರ ಮಾಡಿದ್ದೀನಿ. ಅದರಲ್ಲಿ ನೀರು ಬರ್ತಿರೋದು ನೋಡಿದ್ದೀನಿ, ಅದರಿಂದ ಅಂತರ್ಜಲ ಉತ್ಪತ್ತಿಯಾಗಿರೋದು ನೋಡಿದ್ದೀನಿ. ಅದೇ ನೀವೆಲ್ಲ ಹೇಳ್ದಾಗೆ ಬೇಕಾದಷ್ಟು ಟ್ರೀಸ್ ಹಾಕ್ಬಿಟ್ಟು ಬಿಡಲ್ಲ ನಾನು, ಟ್ರೀಸ್ ಹಾಕ್ಬಿಟ್ಟು ಅದು ಒಂದು ಅಡಲ್ಟ್ಹುಡ್ಡಿಗೆ ಬರೋ ತನಕ ನೋಡ್ಕೋತೀನಿ. ಸೊ ಇದನ್ನು ನಾನು ಒಬ್ಬಳು ಇಷ್ಟೆಲ್ಲ ಮಾಡ್ಬೋದು ಅಂದರೆ ಎಲ್ಲ ಸೇರಿದ್ರೆ ಎಷ್ಟು ಮಾಡ್ಬೋದು?
ಅಲ್ವಾ? ಎಷ್ಟು ನೋಡಿ, ಎಲ್ಲರೂ ಸೇರಿದ್ರೆ ಒಂದೊಂದು ಆರ್ಗನೈಸೇಷನ್ ಅವರು ನನ್ನ ಹತ್ರ ಸೇರಿಕೊಂಡ್ರೆ ಎಷ್ಟು ಜೆನ್ವಿನ್ ಆಗಿ ಮಾಡ್ಬೋದು. ಈ ಉದ್ದೇಶದಿಂದ ಈಗ 2 ವರ್ಷದ ಕೆಳಗಡೆ, 1.5 ವರ್ಷದ ಕೆಳಗಡೆ ನಮ್ಮ ಹಸ್ಬೆಂಡ್ ಹೋಗ್ಬಿಟ್ರು. ಅವ್ರು ಹೋಗುವಾಗ ಅವರು ಒಂದು 60 ಜನ ಮಕ್ಳಿಗೆ ಓದಿಸ್ತಾ ಇದ್ರು. ಅವರು ಅಷ್ಟೇ ಯಾವಾಗಲೂ ಅವರು ಬೇರೆಯವ್ರಿಗೆ ಏನು ಮಾಡ್ತೀನಿ ಅನ್ನೋದ್ರ ಬಗ್ಗೆನೇ ಇದ್ದರು. ಹಾಗಾಗಿ ನಾನು ರಘುರಾಮ್ ಅಂತ ನಮ್ಮ ಹಸ್ಬೆಂಡ್ ಹೆಸರು, ರೇವತಿ ರಘುರಾಮ್ ಕಾಮತ್ ಚಾರಿಟಬಲ್ ಟ್ರಸ್ಟ್ ಅಂತ ಸ್ಟಾರ್ಟ್ ಮಾಡಿದ್ದೀನಿ ಇವಾಗ. ಎಷ್ಟರ ಮಟ್ಟಿಗೆ ಇದಾಗಿದೆ ಅಂತ ಹೇಳಿದ್ರೆ, ನನಗೆ ನಾನು ಡಿವಿನಿಟಿ ಬಗ್ಗೆ ಭಾಳ ಭಾಳ ನಂಬ್ತೀನಿ. ದೇವರು ನಿಜವಾಗ್ಲೂ ನಮಗೆ ಮೇಲ್ಗಡೆ ಡಿವೈನ್ ಫೋರ್ಸ್ ನಮ್ಮನ್ನು ಆಟ ಆಡಿಸುತ್ತೆ. ನಮ್ಗೆ ಏನಾಗಬೇಕು ಇವತ್ತಿನ ದಿನ, ನಾವೇನಾಗಿದ್ದೀವೋ, ನಮ್ಗೆ ಯಾವ ಥರ ಈ ಥರ ನಾವು ಈ ಸ್ಲೋಲಿ ಸ್ಲೋಲಿ ಭೂಮಿನ ನೀರು ಆಕ್ಯುಪೈ ಮಾಡ್ಕೋತಾ ಇದೆ. ನಮ್ದೊಂದು 30 ವರ್ಷ 40 ವರ್ಷ ನಾವು ಇದೇ ಥರ ಅನ್ಯಾಯಗಳು ಮಾಡ್ತಾ ಇದ್ರೆ ನಮ್ಮ ಪ್ರಪಂಚನೇ ಇರಲ್ಲ ಜಾಸ್ತಿ ದಿನ. ಜಸ್ಟ್ ನಿಮ್ಮ ಮಕ್ಕಳುಗಳ ಫ್ಯೂಚರ್ ಬಗ್ಗೆ ಯೋಚನೆ ಮಾಡಿ, ಯೋಚನೆ ಮಾಡಿಬಿಟ್ಟು ಎಲ್ಲರೂ ಒಂದು ಒಗ್ಗಟ್ಟಾಗಿ ಬನ್ನಿ. ನಾವಿವಾಗ ಫೈಟ್ ಮಾಡೋಣ ಜೊತೆಯಲ್ಲಿ ಬಂದು. ಆ ದೊರೆಕೆರೆ, ವೃಷಭಾವತಿ ನದಿ ಎಲ್ಲ. ಇವಾಗ ನಾನು ಬರುವಾಗ ನನ್ನ ಬಾಡಿಗಾರ್ಡು, ನಮ್ಮ ಡ್ರೈವರ್ ಎಲ್ಲರಿಗೂ ಹೇಳ್ತಾ ಬರ್ತೀನಿ. ಇವಾಗ ಅವ್ರಿಗೆ ಎಷ್ಟು ಮಟ್ಟಿಗೆ ನಾಲೆಜ್ ಬಂದಿದೆ ಅಂದರೆ, ಸಾರಕ್ಕಿ ಕೆರೆ ಮುಂದೆ ಪಾಸ್ ಆಗ್ತಾ ಇದ್ವಿ, ಎಲ್ಲರೂ ಏನು ಎಂಜಾಯ್ ಮಾಡ್ಕೊಂಡು ವಾಕಿಂಗ್ ಮಾಡ್ತಾರೆ. ಎಷ್ಟು ignorance, educated people are also so ignorant. ಯಾರೊಬ್ಬರು ಅದನ್ನು ನೋಡಿ ಯಾಕೆ ಇದ್ರಲ್ಲಿ ಒಂದು ಬಾತುಕೋಳಿ ಇಲ್ಲ, ಯಾಕೆ ಇದ್ರಲ್ಲಿ ಒಂದು ನೀರು ಕೋಳಿ ಇಲ್ಲ, ಯಾಕೆ ಇದ್ರಲ್ಲಿ ಯಾವುದು ಹಕ್ಕಿಗಳು ಹಾರಾಡ್ತಿಲ್ಲ ಇಲ್ಲ ಅಂತ ಯಾರು ಯೋಚನೆ ಮಾಡಲ್ವಲ್ಲ. ಎಲ್ಲ ಅನ್ಕೋತಾರೆ ನೀರು, ಓ ನೀರು ಬಂದ್ಬಿಟ್ಟಿದೆ ಇಲ್ಲಿ, ನಾವೆಲ್ಲ ವಾಕಿಂಗ್ ಮಾಡೋಣ, ನಮ್ಗೆ ಒಳ್ಳೇದಾಗುತ್ತೆ ಅಂತ. ಯಾಕೆ ಮಾಡಲ್ಲ? ಯಾಕೆ ಗೊತ್ತಾ? ಅದು STP water ಬರ್ತಾ ಇದೆ ಅದ್ರೊಳಗಡೆ. STP ಹಾಕುವಾಗ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇವಾಗ ಫಾರಿನ್ ಕಂಟ್ರೀಸಲ್ಲೆಲ್ಲ STP water outside ಬಂದರೆ ಕುಡಿಯೋ ಅಷ್ಟು ಮಟ್ಟಿಗೆ ಇದಿರುತ್ತದು, ಪ್ರಾಣಿಗಳಿಗೆಲ್ಲ ಉಪಯೋಗ ಆಗೋ ಥರ. ನಮ್ಮ ಇಂಡಿಯಾದಲ್ಲಿ STP allot ಮಾಡ್ತಾರೆ, ತಗೋತಾರಲ್ಲ STP water, STP ಯೂನಿಟ್ಸ್ಗಳು ಹಾಕ್ತಾರಲ್ಲ, ಆ ಯೂನಿಟ್ಸ್ಗಳನ್ನ ಸ್ಟ್ಯಾಂಡರ್ಡ್ ಯೂನಿಟ್ಸ್ ಹಾಕಲ್ಲ. ಯಾಕೆ ಅಂತ ಹೇಳಿದ್ರೆ ಒಳಗಡೆ ಅವ್ರಿಗೆ ಇವ್ರಿಗೆ ಇವ್ರಿಗೆ ಅವ್ರಿಗೆ ಲಂಚಗಳು ಕೊಟ್ಟು STP ಹಾಕಬೇಕಾಗತ್ತೆ. ಸೊ ಆ ಟೈಮಲ್ಲಿ ಏನಾಗುತ್ತೆ ಅಂದರೆ ಡಿಟೀರಿಯರೇಟೆಡ್ ಕ್ವಾಲಿಟಿ STP ಹಾಕ್ತಾರೆ. ಆ STPಯಿಂದ ಫಿಲ್ಟರ್ ಆಗಿ ಬರೋ ನೀರಿದೆಯಲ್ಲ, ಅದು ಪ್ರಾಣಿಗಳು ಮುಟ್ದೇ ಇರೋವಂಥ ಕೀಳ್ ದರ್ಜೆ ನೀರದು. ಆ ನೀರನ್ನು ನೀವುಗಳೆಲ್ಲ ಎಂಜಾಯ್ ಮಾಡ್ತೀರಾ. ಎಂಥ ಪ್ಯಾಥೆಟಿಕ್ ಸಿಚುವೇಶನ್ ನೋಡಿ. ಅಲ್ಲಿ ಮೀನುಗಳನ್ನ, ಇಷ್ಟಿಷ್ಟು ದಪ್ಪ ಮೀನುಗಳನ್ನ ಹೊರಗಡೆ ಮಾರ್ತಾ ಇರ್ತಾರೆ. ಮುಗ್ಧ ಜನಗಳು ಬಂದು ಆ ಮೀನು ತಗೊಂಡು ತಿಂತಾ ಇರ್ತಾರೆ. ನಾನು ಯೋಚನೆ ಮಾಡ್ಕೊಂಡು ಹೋಗ್ತಾ ಇರ್ತೀನಿ, ಇದ್ರಲ್ಲಿ ಮರ್ಕ್ಯುರಿ ಕಂಟೆಂಟ್ ಇರುತ್ತೆ, ಎಷ್ಟೊಂದು ಆರ್ಸೆನಿಕ್ ಇರುತ್ತೆ, ಎಲ್ಲ ಇರುತ್ತೆ. ಇದನ್ನ ತಗೊಂಡೋಗಿ ಅವ್ರ ಮನೆಯಲ್ಲಿ ತಿಂತಾರೆ, ಮಕ್ಳುಗಳಿಗೆ ತಿನ್ನಿಸ್ತಾರೆ. ಅವ್ರ ದೇಹದ ಪರಿಸ್ಥಿತಿ ಹೇಗಾಗ್ಬೋದು. ಕಿದ್ವಾಯಿಗೆ ಹೋಗಿ ನೋಡಿ ಎಲ್ಲರೂ ಎಷ್ಟು ಕ್ಯಾನ್ಸರ್ ಜಾಸ್ತಿ ಆಗ್ತಾ ಇದೆ, ಎಷ್ಟು ಇದಾಗ್ತಾ ಇದೆ. ಯಾರು ಕೇಳ್ತಾರೆ? ನೀವೆಲ್ಲ ಯಾಕೆ ಒಟ್ಟಾಗಬಾರ್ದು?
ನಾ ಹೇಳಿದೆ, ಎಲ್ಲ ಒಟ್ಟಾಗಿ ಕೇಳೋಣ, ನಾವು ನೋಡೋಣ ರಿಸಲ್ಟ್ ಏನಾಗುತ್ತೆ ಅಂತ. ಗೌರ್ಮೆಂಟ್ ಎದುರುಗ ಹತ್ರ ಹೋಗಿ ನಿಂತ್ಕೊಂಡು ನಾವೆಲ್ಲ we have to ask them, because ನಮ್ಮ ಪ್ರಾಪರ್ಟಿ ಇದು. ಇದು ಗೌರ್ಮೆಂಟ್ ಒಬ್ರದೇ ಅಲ್ಲ, ಗೌರ್ಮೆಂಟ್ ನಮ್ಮನ್ನು ಆಳ್ತಾ ಇದ್ದಾರೆ ಅಷ್ಟೇ. ಯಾವ ಗೌರ್ಮೆಂಟೇ ಆಗಲಿ, ನಾ ಯಾವ ಗೌರ್ಮೆಂಟ್ ಬಗ್ಗೆನೂ ಮಾತಾಡೋಕ್ಕೆ ಇಷ್ಟಪಡಲ್ಲ. ಯಾವ ಗೌರ್ಮೆಂಟೇ ಆಗಲಿ, ಅವ್ರು ನಮ್ಮನ್ನು ಆಳ್ತಾ ಇದ್ದಾರೆ. ನಮ್ಮದು ಇದು ಜಾಗ, ಕೆರೆಗಳು ನಮ್ಮದು. ಪ್ರತಿಯೊಂದು ನಮ್ಮ ನ್ಯಾಚುರಲ್ ಕೆರೆಗಳು ಎಷ್ಟೋ ನುಂಗಾಕ್ಬಿಟ್ಟಿದ್ದಾರೆ. ಇವಾಗ ಉಳಿದಿರೋ ಕೆರೆಗಳಲ್ಲೂ ಎಲ್ಲ ಅಪಾರ್ಟ್ಮೆಂಟು ಡ್ರೈನೇಜ್ ವಾಟರು, ಆಮೇಲೆ ಇಂಡಸ್ಟ್ರಿಯಲ್ ಏರಿಯಾದು ಡ್ರೈನೇಜ್ ವಾಟರು ಹೋಗ್ತಾ ಇದೆ. ಅಟ್ಲೀಸ್ಟ್ ನಾವು ಇವಾಗ ಒಂದೊಂದು ಕೆರೆ ಹಿಡ್ಕೊಂಡು ಅದ್ರ ಬಗ್ಗೆ ಫೈಟ್ ಮಾಡೋಣ. ಆಮೇಲೆ ಅಟ್ಲೀಸ್ಟು ಈಗಲಾರು ನಾವೆಲ್ಲ ಒಟ್ಟಾಗಿ ಒಂದು ಇದನ್ನು.
Thank you. Management ವತಿಯಿಂದ ನಿಮಗೆ ಗೌರವ ಅರ್ಪಣೆ.
ಸರ್, ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ, ಹಿಂದೆ ಹಿಂದೆ. ಹಾಂ, ಹಾಗೆ ನಿಂತ್ಕೊಳ್ಳಿ.
ಎಲ್ಲ ಶಾಲೆಯವರು ಹಾಗೂ ನಮ್ಮ ಟೀಚರ್ಸ್ ಎಲ್ಲರೂ ಸೇರಿ ಒಂದು ಗ್ರೂಪ್ ಫೋಟೋ ಬನ್ನಿ.
ಸರ್, ಸ್ವಲ್ಪ ಹಿಂದೆ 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 ಹಿಂದೆ. ಸರ್, ನೀವು ಹಿಂದೆ ಹಿಂದೆ ಹಿಂದೆ. ಹಾಂ, ಈಗ ನಿಂತ್ಕೊಳ್ಳಿ.
Okay, ready sir, okay, ready, smile, wait wait wait.
Okay.
ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು.
ಎಲ್ಲ ಟೀಚರ್ಸ್ ಕೂಡ ಹಾಡ್ಬೋದು.
ಗಡಿನಾಡೇ ಇರಲಿ, ನಡಿನಾಡೇ ಇರಲಿ, ಕನ್ನಡದ ಹೆಜ್ಜೆವು ಗಡಿನಾಡೇ ಇರಲಿ.
ಶ್ರೀ ಸರಸ್ವತಿ ವಿದ್ಯಾಮಂದಿರ ಈಗ 5 ಬ್ರಾಂಚ್ ಇದೆ. ನನ್ನ ಪ್ರಕಾರ ಇನ್ನು 25 ವರ್ಷದಲ್ಲಿ 10 ಬ್ರಾಂಚಿಂದ ಹೆಚ್ಚಾಗಿರಲಿ ಅಂತ ನಾವು ಮನದಾಳದಿಂದ ಕೇಳ್ಕೊತಾ ಇದ್ದೀವಿ. With the same thing.